ಪ್ರಧಾನಿ ಮೋದಿ ನಿವಾಸಕ್ಕೆ ಸೇನಾ ಪಡೆಗಳ ಮುಖ್ಯಸ್ಥರು ಭೇಟಿ ಕೊಟ್ಟಿದ್ದಾರೆ. ಮೂರು ಸೇನಾ ಪಡೆಗಳ ಮುಖ್ಯಸ್ಥರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಮಾತುಕತೆ ಆರಂಭಿಸಿದ್ದಾರೆ. ನೇರ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಮೂರು ಸೇನಾ ಪಡೆಗಳ ಮುಖ್ಯಸ್ಥರ ಜೊತೆಗೆ ರಕ್ಷಣಾ ಸಚಿವರು ಕೂಡ ಅಲ್ಲಿದ್ದಾರೆ. ನೇರ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಹೈ ವೋಲ್ಟೇಜ್ ಮೀಟಿಂಗ್ ಪ್ರಧಾನಿಗಳ ನಿವಾಸದಲ್ಲಿ ನಡೀತಾ ಇದೆ. ಪ್ರಧಾನಿ ನೇತೃತ್ವದಲ್ಲಿ ರಕ್ಷಣಾ ಸಚಿವರಿದ್ದಾರೆ, ಅದರ ಜೊತೆಗೆ ಮೂರು ಸೇನೆಯ ಮುಖ್ಯಸ್ಥರು ಕೂಡ ಇದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದು. ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ನಡೀತಾ ಇರುವಂತಹ ಮೀಟಿಂಗ್, ಹೈ ವೋಲ್ಟೇಜ್ ಮೀಟಿಂಗ್ ಪ್ರಧಾನಿಗಳ ನಿವಾಸದಲ್ಲಿ ಇದೀಗ ನಡೀತಾ ಇದೆ. ಪಾಕಿಸ್ತಾನ ಜೊತೆಗಿನ ಕದನದ ಹಿನ್ನೆಲೆಯಲ್ಲಿ ಈ ಮೀಟಿಂಗ್ ಈಗ ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಮೂರು ಸೇನೆಯ ಮುಖ್ಯಸ್ಥರು ಕೂಡ ಭಾಗಿಯಾಗಿದ್ದಾರೆ. ಭಾರತ ಹಾಗೂ ಪಾಕಿಸ್ತಾನಗಳ ನಡುವಿನ ಸಂಘರ್ಷ ತೀವ್ರಗೊಳ್ತಾ ಇರುವಂತಹ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಂದು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮೀಟಿಂಗ್, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಕೂಡ ಇದ್ದಾರೆ. ಎನ್ ಎಸ್ ಎ ಅಜಿತ್ ದೋವಲ್ ಅವರು ಕೂಡ ಈ ಒಂದು ಮೀಟಿಂಗ್ ನಲ್ಲಿ ಇರೋದನ್ನು ಗಮನಿಸ್ತಾ ಇದ್ದೀವಿ. ಅದರ ಜೊತೆಗೆ ಮೂರು ಸೇನೆಯ ಮುಖ್ಯಸ್ಥರು ಪ್ರಧಾನಿ ಮೋದಿಯವರ ನಿವಾಸದಲ್ಲಿ ನಡೀತಾ ಇರುವಂತಹ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಭಾರತ ಒಂದು ಕಡೆಯಲ್ಲಿ ಪಾಕಿಸ್ತಾನದ ವಿರುದ್ಧ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದೆ. ನಿನ್ನೆ ರಾತ್ರಿಯಿಂದಲೂ ಕೂಡ ಪಾಕಿಸ್ತಾನದ ಹಲವು ಸೇನಾ ನೆಲೆಗಳ ಮೇಲೆ ದಾಳಿಯನ್ನ ನಡೆಸಿದೆ, ಧ್ವಂಸ ಮಾಡಿದೆ. ಇದರ ಬೆನ್ನಲ್ಲೇ ಈಗ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಮೀಟಿಂಗ್ ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಇಲ್ಲಿವರೆಗೂ ಕೂಡ ಕಳೆದ ರಾತ್ರಿ ರಾತ್ರಿಯಿಂದ ನಡೆದಿರುವಂತಹ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಎಂಟು ಏರ್ ಬೇಸ್ಗಳನ್ನು ಉಡಾಯಿಸಿದೆ. ಜೊತೆಗೆ ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನ ಭಾರತದ ಕಡೆಗೆ ಡ್ರೋನ್ಗಳನ್ನು ಹಾರಿಸುವಂತಹ, ಕ್ಷಿಪಣಿಗಳನ್ನು ಹಾರಿಸುವಂತಹ ವಿಫಲ ಯತ್ನಗಳನ್ನು ನಡೆಸ್ತಾ ಇದೆ. ಹೀಗಾಗಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಪ್ರಮುಖ ಮೀಟಿಂಗ್ ನಡೀತಾ ಇದೆ. ಪ್ರಧಾನಿಯವರ ನಿವಾಸದಲ್ಲೇ ನಡೀತಾ ಇರುವಂತಹ ಮೀಟಿಂಗ್, ಮೂರು ಸೇನೆಯ ಮುಖ್ಯಸ್ಥರು ಜೊತೆಗೆ ಸಿಡಿಎಸ್ ಕೂಡ ಭಾಗಿಯಾಗಿದ್ದಾರೆ. ಅಜಿತ್ ದೋವಲ್ ಇದ್ದಾರೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರಿದ್ದಾರೆ.
ಪಾಕಿಸ್ತಾನದ ಮೇಲಿನ ದಾಳಿಯನ್ನ ಭಾರತದ ಸೇನೆ ತೀವ್ರಗೊಳಿಸಿದೆ. ಪಾಕಿಸ್ತಾನದ ಎಂಟು ಸೇನಾ ನೆಲೆಗಳನ್ನ ಈಗಾಗಲೇ ಧ್ವಂಸ ಮಾಡಿದೆ. ಅದರ ಜೊತೆಗೆ ಪಾಕಿಸ್ತಾನದಿಂದ ಬರ್ತಾ ಇರುವಂತಹ ಡ್ರೋನ್ ಹಾಗೂ ಕ್ಷಿಪಣಿ ದಾಳಿಗಳನ್ನು ಕೂಡ ಯಶಸ್ವಿಯಾಗಿ ಅವುಗಳನ್ನು ಕೆಡವಿ ಹಾಕ್ತಾ ಇದೆ. ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆಯನ್ನು ಕರೆದಿದ್ದಾರೆ. ಮೂರು ಸೇನೆಯ ಮುಖ್ಯಸ್ಥರ ಜೊತೆಗೆ ರಕ್ಷಣಾ ಸಚಿವರು ಕೂಡ ಭಾಗಿಯಾಗಿದ್ದಾರೆ. ಸಿಡಿಎಸ್ ಕೂಡ ಭಾಗಿಯಾಗಿದ್ದಾರೆ. ಎನ್ಎಸ್ಎ ಅಜಿತ್ ದೋವಲ್ ಅವರನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ನಿರಂತರವಾಗಿ ಭಾರತ ತನ್ನ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದೆ. ಪಾಕಿಸ್ತಾನ ಭಾರತದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ನಡೆಸ್ತಾ ಇರುವಂತಹ ದಾಳಿಗೆ ಸಂಬಂಧಪಟ್ಟಂತೆ ಬಹಳ ತೀಕ್ಷ್ಣವಾಗಿರುವಂತಹ ಉತ್ತರವನ್ನ ಕೊಡ್ತಾ ಇದೆ. ಪಾಕಿಸ್ತಾನದ ಸೇನಾ ನೆಲೆಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಹೊಡಿತಾ ಇದೆ ಭಾರತ. ಹಾಗಾದ್ರೆ ಮುಂದಿನ ಹಂತ ಯಾವುದು? ಇವತ್ತಿನ ಈ ಸಭೆ ಬಹಳಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಪ್ರಧಾನಿಯವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆ, ಈ ಒಂದು ಮೀಟಿಂಗ್ ಭಾರತದ ಸೇನಾ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಮುಖ. ಸೇನಾ ಆಪರೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಗಿದೆ ಅನ್ನುವಂಥ ವಿಚಾರವನ್ನ ಎಲ್ಲವನ್ನ ಕೂಡ ಈ ಸಂದರ್ಭದಲ್ಲಿ ಮೂರು ಸೇನೆಯ ಮುಖ್ಯಸ್ಥರು ಕೂಡ ಪ್ರಧಾನಿಗಳಿಗೆ ಮಾಹಿತಿಯನ್ನ ನೀಡ್ತಾರೆ. ಜೊತೆಗೆ ಮುಂದಿನ ಕಾರ್ಯಾಚರಣೆ ಏನು, ಆ ವಿಚಾರವಾಗಿ ಕೂಡ ಈ ಒಂದು ಸಭೆಯಲ್ಲಿ ಚರ್ಚೆ ನಡೆಯುವಂತ ಸಾಧ್ಯತೆ ಇದೆ. ಸಾಕಷ್ಟು ಬೆಳವಣಿಗೆಗಳು ಆಗಿದೆ ಇವತ್ತು ಬೆಳಗಿನಿಂದಲೂ ಕೂಡ. ಸೇನಾ ಕಾರ್ಯಾಚರಣೆಯ ಜೊತೆಗೆ ಅಮೆರಿಕ ಕೂಡ ಭಾರತ ಹಾಗೂ ಪಾಕಿಸ್ತಾನ ಎರಡೂ ರಾಷ್ಟ್ರಗಳ ಜೊತೆಗೂ ಕೂಡ ಮಾತುಕತೆಯನ್ನು ನಡೆಸಿದೆ. ಎರಡು ದೇಶಗಳ ನಡುವಿನ ಈ ಉದ್ವಿಗ್ನ ಪರಿಸ್ಥಿತಿಯನ್ನ ಕಡಿಮೆಗೊಳಿಸುವಂತೆ ಭಾರತದ ವಿದೇಶಾಂಗ ಸಚಿವರ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲೂ ಕೂಡ ಹೇಳಿದ್ದಾರೆ. ಪಾಕಿಸ್ತಾನಕ್ಕೂ ಕೂಡ ಈ ಬಗ್ಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಉಗ್ರರ ವಿರುದ್ಧದ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಭಾರತಕ್ಕೆ ಈ ಒಂದು ಹೋರಾಟದಲ್ಲಿ ದೊಡ್ಡ ಯಶಸ್ಸು ಸಿಕ್ಕಿದೆ. ಭಾರತಕ್ಕೆ ಬೇಕಾದಂತಹ ಐದು ಮೋಸ್ಟ್ ವಾಂಟೆಡ್ ಉಗ್ರರು ಭಾರತದ ಕಾರ್ಯಾಚರಣೆಯಲ್ಲಿ ಬಲಿಯಾಗಿದ್ದಾರೆ. ಪಾಕಿಸ್ತಾನದಲ್ಲಿ ಉಗ್ರರು ಹತ್ಯೆಯಾಗಿರುವ ಬಗ್ಗೆ ಭಾರತ ಸರ್ಕಾರ ಮಾಹಿತಿಯನ್ನು ಹಂಚಿಕೊಂಡಿದೆ. ಪಾಕಿಸ್ತಾನದ ಪ್ರಮುಖ ಐವರು ಉಗ್ರರು ಭಾರತ ನಡೆಸಿರುವಂತಹ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಮಟ್ಯಾಶ್ ಆಗಿದ್ದಾರೆ. ಭಾರತದ ಭಾರತ ಸರ್ಕಾರದ ಉನ್ನತ ಮೂಲಗಳು ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದೆ.
ಇದೀಗ ನಾವು ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಒಂದು ಕಡೆಯಲ್ಲಿ ಮೀಟಿಂಗ್ ನಡೀತಾ ಇದೆ, ಮತ್ತೊಂದು ಕಡೆಯಲ್ಲಿ ಉಗ್ರರ ವಿರುದ್ಧ ನಡೆದಿರುವಂತಹ ಕಾರ್ಯಾಚರಣೆ, ಭಾರತ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಆರಂಭಿಸಿದಂತಹ ಕಾರ್ಯಾಚರಣೆ. ಈ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಉಗ್ರರು, ಪ್ರಮುಖ ಐವರು ಉಗ್ರರು ಬಲಿಯಾಗಿದ್ದಾರೆ, ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಲಷ್ಕರ್ ಎ ತೊಯ್ಬಾದ ಉಗ್ರ ಮುದಾಸರ್ ಖಾದಿಯಾನ್ ಖಾಸ್, ಜೈಷ್ ಎ ಮೊಹಮ್ಮದ್ನ ಉಗ್ರ ಹಫೀಜ್ ಮೊಹಮ್ಮದ್ ಜಮೀಲ್, ಜೈಷ್ ಎ ಮೊಹಮ್ಮದ್ನ ಮತ್ತೋರ್ವ ಉಗ್ರ ಮೊಹಮ್ಮದ್ ಯೂನುಸ್ ಅಜರ್, ಲಷ್ಕರ್ ಎ ತೊಯ್ಬಾದ ಉಗ್ರ ಖಾಲಿದ್ ಅಲಿಯಾಸ್ ಅಬು ಆಕಾಶ, ಇನ್ನು ಜೈಷ್ ಎ ಮೊಹಮ್ಮದ್ನ ಮತ್ತೋರ್ವ ಉಗ್ರ ಮೊಹಮ್ಮದ್ ಹಸನ್ ಖಾನ್. ಇವರೆಲ್ಲರೂ ಕೂಡ ಭಾರತಕ್ಕೆ ಬೇಕಾಗಿದ್ದಂಥ ಮೋಸ್ಟ್ ವಾಂಟೆಡ್ ಉಗ್ರರು. ಇವರೆಲ್ಲರನ್ನ ಕೂಡ ಫಿನಿಶ್ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಇದೀಗ ಒಂದು ಕಡೆಯಲ್ಲಿ ಭಾರತದ ಪ್ರಧಾನಿಗಳ ನಿವಾಸದಲ್ಲಿ ಮೀಟಿಂಗ್ ನಡೀತಾ ಇದೆ, ಮತ್ತೊಂದು ಕಡೆಯಲ್ಲಿ ನಾವು ಗಮನಿಸಬಹುದು ಭಾರತ ನಡೆಸಿರುವಂತಹ ಆಪರೇಷನ್ ಸಿಂಧೂರ, ಈ ಒಂದು ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಭಾರತಕ್ಕೆ ಬೇಕಾಗಿದ್ದಂತಹ ಮೋಸ್ಟ್ ವಾಂಟೆಡ್ ಉಗ್ರರು ಉಳಿಸಾಗಿದ್ದಾರೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಸೊ ಈ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಏನೇನು ಡೀಟೇಲ್ಸ್ ಸಿಗ್ತಾ ಇದೆ?
ಮಧು, ಪ್ರಮುಖವಾಗಿ ನಮ್ಮ ಪ್ರಧಾನಿಗಳ ನೇತೃತ್ವದಲ್ಲಿ ಸಭೆ ನಡೀತಾ ಇರುವಂತದ್ದು ಬಹಳ ಮುಖ್ಯವಾದಂತಹ ಸಭೆ ಇವತ್ತು. ಯಾಕಂದ್ರೆ ಕಳೆದ ಎರಡು ದಿನಗಳಿಂದಲೂ ಕೂಡ ಏನ್ ಆಗ್ತಾ ಇದೆ, ಬಾರ್ಡರ್ ಇಂದ ಏನಾಗ್ತಾ, ಪಾಕಿಸ್ತಾನ ಕಡೆಯಿಂದ ನಮಗೇನಾಗ್ತಾ ಇದೆ, ನಾವು ಏನು ಉತ್ತರ ಕೊಟ್ಟಿದ್ದೇವೆ ಪ್ರತ್ಯುತ್ತರವನ್ನ ಅನ್ನುವಂಥ ಚರ್ಚೆಗಳ ನಡುವೆ ಮುಂದೇನು ಮಾಡಬೇಕು ಅನ್ನುವಂಥದ್ದು ಕೂಡ ಬಹುತೇಕ ಈ ಸಭೆಯಲ್ಲಿ ನಿರ್ಧಾರ ಆಗುತ್ತೆ. ಮತ್ತೆ ಸೇನೆ ಯಾವ ರೀತಿ ಸಿದ್ಧವಾಗಿದೆ ನಾಳೆಗೆ ಪ್ರತ್ಯುತ್ತರ ಕೊಡ್ಲಿಕ್ಕೆ ಇವತ್ತು ರಾತ್ರಿಗೆ ಅನ್ನುವಂಥದ್ದು. ಯಾಕೆ ಅಂದ್ರೆ ಇವತ್ತು ರಾತ್ರಿನೇ ಅಂತ ಯಾಕೆ ಹೇಳ್ತೀವಿ, ಇದು ಎಕ್ಸ್ಪೆಕ್ಟೆಡ್ ಅನ್ನುವ ರೀತಿಯಲ್ಲಿ ಮಾಹಿತಿ ಇದೆ, ಇವತ್ತು ರಾತ್ರಿ ಕೂಡ ದಾಳಿ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ. ಯಾಕ ಈಗ ಇಲ್ಲಿ ನಾನು ಪ್ರಸ್ತುತ ಉರಿ ಪ್ರದೇಶದಲ್ಲಿದ್ದೇನೆ, ಉರಿ ಊರಲ್ಲೇ ಇರುವಂತದ್ದು. ಇಲ್ಲಿ ಬಂದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಂತ ಬಂದ್ ಸ್ಥಿತಿ ಇಲ್ಲಿರುವಂತದ್ದು. ಕಾರಣ ಕೇಳಿದ್ರೆ ಇನ್ನೂ ಕೂಡ ದಾಳಿ ಆಗುತ್ತೆ ಸರ್ ಅಂತ. ಪ್ರಥಮವಾಗಿ ಏನಾದ್ರೂ ದಾಳಿಗೆ ತುತ್ತಾಗುತ್ತಂದ್ರೆ ಈ ಊರು, ಅಂದ್ರೆ ಈ ಕಡೆ ಸುಮಾರು ಒಂದು ಆರೇಳು ಕಿಲೋಮೀಟರ್ ಆಚೆ ಹೋದ ತಕ್ಷಣ ಪ್ರತ ದಾಳಿ ಶುರುವಾಗುತ್ತೆ. ಬೆಟ್ಟಗಳು, ಒಂದು ಬೆಟ್ಟ ದಾಟಿದ್ರೆ ಸಾಕು ಬಹಳ ದಾಳಿ ಶುರುವಾಗುತ್ತೆ ಪಾಡಿ. ಸೊ ಅಂತ ತುತ್ತಾಗುವಂತ ಊರಲ್ಲಿ ನಾನು ನಿಂತು ಕೇಳಿದಂತ ಸಂದರ್ಭದಲ್ಲಿ ಅದನ್ನೇ ಹೇಳ್ತಾ ಇರುವಂತದ್ದು, ಇವತ್ತು ಕೂಡ ಆಗ್ಬೋದು ಸರ್ ನಮಗೆ. ಯಾಕಂದ್ರೆ ಒಂದು ಸೈರನ್ ಹೊಡಿತಾನೆ ಇದೆ, ನಾವು ಬಂದಂತ ಸಂದರ್ಭದಲ್ಲೂ ಕೂಡ ಮೂರು ಶಬ್ದ ಕೇಳಿಸ್ತು, ಜೊತೆಗೆ ಸೈರನ್ ಕೂಡ ಇಲ್ಲಿ ಮೊಳಗುತ್ತು. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥವ್ರು ಸ್ಥಳೀಯರು ಎಲ್ಲರೂ ಕೂಡ ನೀವು ಇಲ್ಲಿಂದ ಖಾಲಿ ಮಾಡಬೇಕು ಅನ್ನುವಂಥ ಇದನ್ನು ಕೂಡ ಎಚ್ಚರಿಕೆ ಕೂಡ ನಮಗೆ ಕೊಟ್ಟರು. ಇಂಥ ಸ್ಥಿತಿಯಲ್ಲಿ ಇವತ್ತು ರಾತ್ರಿಯೂ ಕೂಡ ಮುಂದುವರಿಯುತ್ತೆ ಅನ್ನುವಂಥದ್ದು ಇಲ್ಲಿನ ಸ್ಥಳೀಯರು ಕೂಡ ಹೇಳ್ತಾ ಇರುವಂಥದ್ದು. ಹಾಗಾಗಿ ಏನು ಮಾಡಬಹುದು ಅನ್ನುವಂಥದ್ದಕ್ಕೆ ಸ್ಟ್ರಾಟಜಿಯನ್ನ ಮಾಡಲೇಬೇಕಾಗುತ್ತೆ. ಮತ್ತೆ ನಾಳೆ ಏನು ಅಂದ್ರೆ ಇವತ್ತು ರಾತ್ರಿಗೆ ಏನು ಉತ್ತರ ಕೊಡೋದು ಅನ್ನುವಂಥದ್ದು ಆಗುತ್ತೆ. ಅವರು ಕೇವಲ ಡ್ರೋನ್ಗಳನ್ನೇ ಬಳಸಿ ಪದೇ ಪದೇ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಮತ್ತೆ ಆ ಎಲ್ಲವೂ ಕೂಡ ವಿಫಲ ಆಗ್ತಾ ಇದ್ದಾವೆ. ಆದ್ರೆ ನಾವು ಕೊಡುವ ಪ್ರತ್ಯುತ್ತರಕ್ಕೆ ಅವರು ಇನ್ನೂ ಕೂಡ ತಡಕಾಡ್ತಾ ಇದ್ದಾರೆ. ಹಾಗಾಗಿ ಒಂದೊಂದು ದಿನವೂ ಒಂದೊಂದು ರೀತಿಯ ಅಸ್ತ್ರ ಪ್ರಯೋಗ ಆಗ್ತಾ ಇರುವಂಥದ್ದು. ಪ್ರಯೋಗ ಆಗಿ ಅಲ್ಲಿನ ಪೂರ್ತಿಯಾಗಿ ಅಲ್ಲಿನ ಏನು ವಾಯುನೆಲೆಗಳಿರ್ಬೋದು ಅಥವಾ ಅಲ್ಲಿನ ಉಗ್ರರ ಇರ್ಬೋದು, ಎಲ್ಲರನ್ನು ಕೂಡ ಉಡೀಸ್ ಮಾಡುವಂಥದ್ದು ತನಕವೂ ಕೂಡ ಬಹುತೇಕ ವಿರಮಿಸುವಂತೆ ಭಾರತದ ಸೇನೆ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಪ್ರತಿದಿನದ ಸ್ಟ್ರಾಟಜಿಯೂ ಕೂಡ ಚರ್ಚೆ ಆಗುತ್ತೆ. ಮತ್ತೆ ಇವತ್ತು ರಾತ್ರಿಗೆ ಏನು ಅನ್ನುವಂಥ ಉತ್ತರ ಪ್ರಶ್ನೆಗೆ ಉತ್ತರ ಹುಡುಕುವಂಥ ಕೆಲಸವೂ ಕೂಡ ಇವತ್ತಿನ ಸಭೆಗಳ ಸಭೆಯಲ್ಲಿ ಆಗ್ಬೋದು. ಈ ಸಭೆಯಲ್ಲಿ ರಕ್ಷಣಾ ಸಚಿವರು ಆದಿಯಾಗಿ ಮತ್ತೆ ಸೇನಾ ಮುಖ್ಯಸ್ಥರುಗಳ ಆದಿಯಾಗಿ ಭಾಗಿಯಾಗಿದ್ದಾರೆ. ಈ ಸಭೆ ನಡೀತಾ ಇದೆ. ಮಧು,
ಪ್ರಧಾನಿಗಳ ನಿವಾಸದಲ್ಲಿ ಈ ಒಂದು ಮೀಟಿಂಗ್ ನಡೀತಾ ಇದೆ. ಬಹಳ ಹೈ ವೋಲ್ಟೇಜ್ ಮೀಟಿಂಗ್ ಇದು. ಅಂದ್ರೆ ಭಾರತದ ಮುಂದಿನ ನಡೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲ ಇದೆ. ಯಾಕಂತಂದ್ರೆ ಒಂದು ಕಡೆಯಲ್ಲಿ ಪಾಕಿಸ್ತಾನ ಭಾರತದ ವಿರುದ್ಧ ಡ್ರೋನ್ ದಾಳಿ ಆಗಿರಬಹುದು, ಕ್ಷಿಪಣಿ ದಾಳಿಗಳನ್ನ ಉಡಾಯಿಸುವಂತದನ್ನ ಮುಂದುವರಿಸ್ತಾನೆ ಇದೆ. ಅದರ ಜೊತೆಗೆ ಎರಡು ಬಹಳ ಪ್ರಮುಖವಾಗಿರುವಂತಹ ಕ್ಷಿಪಣಿಗಳನ್ನ ದೆಹಲಿಯ ಮೇಲೆ, ದೆಹಲಿಯನ್ನು ಗುರಿಯಾಗಿಸಿಕೊಂಡು ಉಡಾಯಿಸಿತ್ತು ಅನ್ನುವಂಥ ವಿಚಾರ ಕೂಡ. ಸೊ ಹಾಗಾಗಿ ಭಾರತದ ಮುಂದಿನ ಹೆಜ್ಜೆ, ಭಾರತದ ಮುಂದಿನ ನಡೆ ಬಹಳಷ್ಟು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ಮಂಜು.
ನಮ್ಮ ದೇಶದಲ್ಲಿ ಸುಮಾರು ಸೆನ್ಸಿಟಿವ್, ಹೈ ಹೈಪರ್ ಸೆನ್ಸಿಟಿವ್ ಮತ್ತೆ ಸೂಕ್ಷ್ಮ ಸ್ಥಳಗಳು ಅಂತ ಮೂರು ಏನು ವರ್ಗಗಳಾಗಿ ವಿಂಗಡಣೆ ಮಾಡ್ಕೊಳ್ಳೋದು. ಎಲ್ಲ ಪ್ರಮುಖ ರಾಜಧಾನಿಗಳು ಟಾರ್ಗೆಟೆ. ಅದರಲ್ಲೂ ಸೌತಲ್ಲಿ ಬೆಂಗಳೂರು ಸೇರಿದಂತೆ, ಬ ಚೆನ್ನೈ ಸೇರಿದಂತೆ, ಆ ಕಡೆ ಮುಂಬೈ ಸೇರಿದಂತೆ ಇವು ಪ್ರಮುಖ ವಾಣಿಜ್ಯ ಕೇಂದ್ರಗಳು, ಸಾಫ್ಟ್ವೇರು, ಇಸ್ರೋ ಇರೋ ಕಾರಣಕ್ಕೆ ಎಲ್ಲವೂ ಕೂಡ ಟಾರ್ಗೆಟೆಡ್ ಲಿಸ್ಟಲ್ಲಿ ಇರುವಂತಹದ್ದು. ಆದರೆ ದೆಹಲಿಗೆ ಕಣ್ಣಿಟ್ಟಿದ್ದಾರೆ ಅನ್ನುವಂಥದ್ದು ಇದೆಯಲ್ಲ, ಅದು ಬಹಳ ಗಂಭೀರವಾದ ವಿಚಾರ. ಯಾಕಂದ್ರೆ ನಾವು ಪಕ್ಕದ ಅವರ ಪ್ರಧಾನಿ ನಿವಾಸಕ್ಕೆ, ಪಾಕಿಸ್ತಾನ್ ಪ್ರಧಾನಿ ನಿವಾಸಕ್ಕೆ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ನಮ್ಮ ಡ್ರೋನ್ ಅನ್ನ ಅಟ್ಯಾಕ್ ಮಾಡಿರುವಂತದ್ದು. ಅಲ್ಲಿ ನಾವು ಹೋಗಿ ಡ್ರೋನ್ ಮೂಲಕ ಅಟ್ಯಾಕ್ ಮಾಡಿ ಬಂದಿದ್ದೇವೆ. ಸೊ ಅದು ಅವಳಿಗೆ ಅವರಿಗೆ ಬಹಳ ದೊಡ್ಡ ಥ್ರೆಟ್. ಅದೇ ರೀತಿಯ ಉತ್ತರ ಬರಬಹುದು ಅಂತ ನಾವು ಕೂಡ ನಿರೀಕ್ಷೆ ಮಾಡ್ತೀವಿ. ಅದಕ್ಕೆ ತಯಾರಿ ಕೂಡ ಅಲ್ಲಿ ಆಗಿದೆ ಅನ್ನುವಂಥದ್ದು ಮಾಹಿತಿ ಸಿಗ್ತಾ ಇರುವಂತದ್ದು ನಮ್ಮ ದೇಶದ ಸೈನಿಕರಿಗೆ. ಹಾಗಾಗಿ ಪ್ರಮುಖವಾಗಿ ದೆಹಲಿಯ ಯಾವುದಾದರೂ ಒಂದು ಸಣ್ಣ ಪ್ರದೇಶದಲ್ಲಿ ಹಾನಿ ಆದರೂ ಕೂಡ ಅದು ಬೇರೆ ದೊಡ್ಡ ಸುದ್ದಿ ಆಗುತ್ತೆ. ಯಾಕಂದ್ರೆ ರಾಜಧಾನಿಗೆ ಕೈ ಹಾಕಿದ್ರು ಅಂದ್ರೆ ಯಾವ ಸೈನ್ಯವೂ ಕೂಡ ಸುಮ್ಮನಿರೋದಿಲ್ಲ. ಅದು ಮುಂದುವರೆದ ಭಾಗ, ಮುಂದುವರೆದ ಕಾರ್ಯಾಚರಣೆ ಯಾವ ಸ್ವರೂಪದಲ್ಲಿ ಇರುತ್ತೆ ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಅಂದ್ರೆ ಮಾತಿನಲ್ಲಿ ಹೇಳಲಿಕ್ಕಾಗಲ್ಲ. ಅವೆಲ್ಲವೂ ಕೂಡ ಪ್ರಾಯೋಗಿಕವಾಗಿ ನಾವು ನೋಡಬೇಕಾದಂತಹ ಸ್ಥಿತಿ. ಯಾಕಂದ್ರೆ ನಾಳೆಯ ಉತ್ತರ ಆಗಿರುತ್ತೆ ಅನ್ನುವಂಥದ್ದೇ ಬಹಳ ಪ್ರಮುಖವಾಗಿರುವಂಥದ್ದು. ಮತ್ತೆ ದೆಹಲಿಯ ಮೇಲೆ ಕಣ್ಣಿಟ್ಟಿದ್ದಾರೆ ಅಂದಾಗ ಎಲ್ಲರೂ ಕೂಡ ಎಚ್ಚರಿಕೆ ಹೆಜ್ಜೆಯನ್ನೇ ಇಡ್ತಾರೆ ಅನ್ನುವಂಥದ್ದು. ಮತ್ತೆ ಸೇನೆಯು ಕೂಡ ಅದಕ್ಕೆ ಪ್ರತ್ಯುತ್ತರ ಕೊಡ್ಲಿಕ್ಕೆ ಎಲ್ಲಾ ರೀತಿಯಿಂದಲೂ ಕೂಡ ಸಿದ್ಧತೆ ಮಾಡಿಕೊಂಡಿದೆ. ಮಧು.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಮಂಜು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.